ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಮಹಾದೇವಿಯು ಮಳೆಯ ಆರ್ಭಟಕ್ಕೆ ಸಿಕ್ಕಿ ಒಂದು ಮರದ ಕೆಳಗೆ ಪ್ರಜ್ಞೆ ತಪ್ಪಿ ಬಿದ್ದಿರುತ್ತಾಳೆ. ಆಗ ಸಜ್ಜನರು ಆಕೆಯನ್ನ ನೋಡಿ ಪ್ರಜ್ಞೆ ತಪ್ಪಿ ಬಿದ್ದಂತಹ ಹೆಣ್ಣು ಮಗಳನ್ನ ತಮ್ಮ ಮನೆಗೆ ಕರೆದೊಯ್ದು ಅಲ್ಲಿ ಆಶ್ರಯವನ್ನ ಕೊಟ್ಟು ಆಕೆಗೆ ಚಿಕಿತ್ಸೆಯನ್ನ ಕೊಡಿಸ್ತಾರೆ. ಕಾಲಲ್ಲಿ ಇದ್ದಂತಹ ಮುಳ್ಳನ್ನ, ಕೀವನ್ನ ಕೂಡ ವೈದ್ಯರ ಸಂಘದಿಂದ ಸರಿಪಡಿಸ್ತಾರೆ. ಆಕೆ ಅಲ್ಲಿ ಇದ್ದಷ್ಟು ದಿನವೂ ಕೂಡ ಪ್ರತಿದಿನ ಅನುಭವ ಗೋಷ್ಠಿಯನ್ನ ಆಕೆ ಊರ ಜನರಿಗೋಸ್ಕರ ನಡೆಸಿಕೊಡ್ತಾ ಇರ್ತಾಳೆ. ಅಲ್ಲಿಂದ ಸರಿ ಹೋದ ನಂತರ, ಆಕೆಯ ದೈಹಿಕ ಆರೋಗ್ಯ ಸರಿಯಾದ ನಂತರ ಆಕೆ ಅವರ ಅಪ್ಪಣೆಯನ್ನ ಪಡೆದು ಮುಂದಿನ ದಾರಿಯನ್ನ ಹಿಡಿತಾಳೆ. ಆಗ ಆ ಸಜ್ಜನರು ಮಹಾದೇವಿಯೊಡನೆ ಕೆಲವು ಯಾತ್ರಾರ್ಥಿಗಳನ್ನು ಕೂಡ ಕಳುಹಿಸಿಕೊಡ್ತಾರೆ. ಇದರ ಮುಂದುವರೆದ ಭಾಗವನ್ನ ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಅನೇಕ ಯಾತ್ರಾರ್ಥಿಗಳ ಸಂಗಡ ಪಂಪಾ ಕ್ಷೇತ್ರದ ಕಡೆಗೆ ನಡೆಯುತ್ತಿದ್ದ ಮಹಾದೇವಿಗೆ ವಿಪತ್ತುಗಳು ಕಡಿಮೆಯಾದವು. ಬೀಡು ಬಿಟ್ಟಲ್ಲಿ ಅವರಿಗೆ ಧರ್ಮ ಬೋಧೆ ಮಾಡುತ್ತಾ ಸಾಗಿದಳು. ಅವರು ತಮ್ಮ ಅಡಿಗೆಯನ್ನ ಸಿದ್ಧಪಡಿಸಿಕೊಳ್ಳುವಷ್ಟರಲ್ಲಿ ಊರೊಳಗೆ ಹೋಗಿ ಭಿಕ್ಷೆಯನ್ನ ತರುತ್ತಿದ್ದಳು. ಅವರು ಕೊಟ್ಟದ್ದನ್ನ ಉಣ್ಣಲು ಒಪ್ಪುತ್ತಿರಲಿಲ್ಲ. ನನ್ನ ಮನಸ್ಸು ಗಟ್ಟಿಗೊಳ್ಳಬೇಕಾದರೆ, ಮಾನಾಪಮಾನಗಳನ್ನ ಸಮಚಿತ್ತದಿಂದ ಎದುರಿಸಬೇಕಾದರೆ, ರುಚಿ ಅರುಚಿಗಳನ್ನ ನಿರ್ಲಕ್ಷಿಸಬೇಕಾದರೆ ಭಿಕ್ಷಾನ್ನವೇ ಒಳ್ಳಿತು. ಬಿಸಿಲು, ಮಳೆ, ಗಾಳಿಗೆ ಸಿಕ್ಕದೆ ಮನೆಯಲ್ಲೇ ಬೆಳೆದ ಮಕ್ಕಳು ಬಲು ಸೂಕ್ಷ್ಮವಾಗಿ ರೋಗಗಳನ್ನು ಎದುರಿಸಲಾಗದೆ ಅವುಗಳಿಗೆ ಬೇಗನೆ ವಶವಾಗುತ್ತಾರೆ. ಬಿಸಿಲು, ಮಳೆ, ಗಾಳಿಯನ್ನ ಯಥೇಚ್ಛವಾಗಿ ಉಂಡು ಬೆಳೆದವರು ಕಬ್ಬಿಣದ ಗುಂಡುಗಳಂತೆ ಪರಿಸರದ ವಿಕೋಪಗಳನ್ನು ಎದುರಿಸಿ ನಿಲ್ಲುತ್ತಾರೆ. ಹಾಗೆಯೇ ಕಷ್ಟ ನಿಂದನೆಗಳನ್ನು ಉಂಡು ಬೆಳೆವ ಮನಸ್ಸು ಸಹ ಬೇಗನೆ ಗಟ್ಟಿಗೊಳ್ಳುವುದು. ಅದೇ ನನಗೆ ಇರಲಿ ಎಂದು ನಿರ್ಧಾರದ ಧ್ವನಿಯಲ್ಲಿ ನುಡಿದಾಗ ಯಾತ್ರಾರ್ಥಿಗಳು ಒತ್ತಾಯಿಸಲಿಲ್ಲ. ರತ್ನಗಂಬಳಿಯ ಮೇಲೆ ನಡೆದ ಮಲ್ಲಿಗೆಯ ಪಾದಗಳು ನೆಲವನ್ನು ಬಿರುಸಾಗಿ ಅನುಭವಿಸುತ್ತವೆ. ಮೊದಲ ಬಾರಿಗೆ ನೆಲದ ಮೇಲೆ ಪಾದವನ್ನ ಊರುವಾಗ ಬಹಳ ಹಿಂಸೆ ಅದರ ಒಡೆಯರಿಗೆ. ಬರಿಗಾಲಿನಿಂದ ನಡೆಯುತ್ತಾ ರೂಢಿಯಾದ ಮೇಲೆ ಕಾಲುಗಳು ದಡ್ಡು ಬಿದ್ದು ಯಾವ ಕಷ್ಟವಿಲ್ಲದೆ ನಡೆಯತೊಡಗುತ್ತವೆ. ಹಾಗೆಯೇ ಮಹಾದೇವಿಯ ಶರೀರ ಮನಗಳು ಭೌತಿಕ ಮಾನಸಿಕ ಕಷ್ಟಗಳನ್ನು ಸಹಜವಾಗಿ ಎದುರಿಸುವ ಶಕ್ತಿಯನ್ನ ಹೊಂದಿದವು. ಪ್ರಯಾಣ ನಿರ್ವಿಘ್ನವಾಗಿ ಸಾಗಿ ಮಹಾದೇವಿ ಪಂಪಾ ಕ್ಷೇತ್ರವನ್ನ ಮುಟ್ಟಿದಳು.
ನೀಲವರ್ಣದ ಬೆಟ್ಟಗಳ ಸಾಲು, ಕಲ್ಲಿನ ಗುಡ್ಡಗಳು, ಗುಡ್ಡದ ನಡುವೆ ಬಳಕುತ್ತಾ ವೈಯಾರದಿಂದ ಗಮಸಿಸುವ ತುಂಗಭದ್ರ, ದಟ್ಟ ಅರಣ್ಯ ಮಹಾದೇವಿಯನ್ನ ತಡೆದು ನಿಲ್ಲಿಸಿದವು. ಗಂಗಾ ಸ್ನಾನ ತುಂಗಾಪಾನ ಎಂಬ ನಾಣ್ಣುಡಿಯನ್ನ ಅನುಭವಿಸಿದ ಮಹಾದೇವಿ ತುಂಗಾಭದ್ರೆಯ ಮಡಿಲ ಮೇಲಿನ ಕಲ್ಲು ಗುಹೆಯೊಳಗೆ ಕೆಲವಾರು ದಿವಸ ಅನುಷ್ಠಾನ ಮಾಡಿದಳು. ಅಲ್ಲಲ್ಲಿಯೇ ಪರ್ಣಕುಟೀರಗಳನ್ನು ಕಟ್ಟಿಕೊಂಡು ಯಜ್ಞಕುಂಡಗಳನ್ನು ರಚಿಸಿಕೊಂಡು ಹೋಮ ಹವನ ಯಜ್ಞಗಳನ್ನು ಮಾಡುತ್ತಾ ಬಂದ ಯಾತ್ರಾರ್ಥಿಗಳ ಕ್ಷೇಮಕ್ಕಾಗಿಯೂ ಯಜ್ಞ ಮಾಡುವ ಕರ್ಮಕಾಂಡಿಗಳು ರಾಗಬದ್ಧವಾಗಿ ನುಡಿದ ಮಂತ್ರದ ನಾದವು ವಾತಾವರಣವನ್ನ ತುಂಬುತ್ತಿತ್ತು. ಮಹಾದೇವಿ ಅಲೆದಾಡುತ್ತಾ ಪ್ರಕೃತಿ ಸೌಂದರ್ಯವನ್ನ ಸವಿಯುವುದರ ಜೊತೆಗೆ ವಿವಿಧ ಸಾಧಕರ ಸಾಧನೆಗಳನ್ನ ವೀಕ್ಷಿಸಿದಳು. ಶಾಸ್ತ್ರಗಳ ಕೇವಲ ಯಾಂತ್ರಿಕ ಉಚ್ಚಾರದಲ್ಲಿ ಮೈಮರೆತು ಅದರೊಳಗಣ ಸತ್ವವನ್ನ ಅರಿಯದವರನ್ನ ಕಂಡು ಮರುಕಗೊಂಡಳು. ವೇದ ಶಾಸ್ತ್ರ ಆಗಮ ಪುರಾಣಗಳೆಲ್ಲವೂ ಕೊಟ್ಟಣವ ಕುಟ್ಟಿದ ನುಚ್ಚು ತೌಡು ಕಾಣಿವು. ಇವ ಕುಟ್ಟಲೇಕೆ ಕುಸುಕಲೇಕೆ ಅತ್ತಲಿತ್ತ ಹರಿವ ಮನದ ಶಿರವ ಹರಿದಡೆ ಬಚ್ಚ ಬರಿಯ ಬಯಲು ಚನ್ನ ಮಲ್ಲಿಕಾರ್ಜುನ. ವೇದ ಶಾಸ್ತ್ರ ಆಗಮ ಪುರಾಣಗಳೆಲ್ಲವೂ ಕೊಟ್ಟಣವ ಕುಟ್ಟಿದ ನುಚ್ಚು ತೌಡು ಕಾಣಿಬು. ಇವ ಕುಟ್ಟಲೇಕೆ ಕುಸುಕಲೇಕೆ ಅತ್ತಲಿತ್ತ ಹರಿವ ಮನದ ಶಿರವ ಹರಿದಡೆ ಬಚ್ಚ ಬರಿಯ ಬಯಲು ಚನ್ನ ಮಲ್ಲಿಕಾರ್ಜುನ. ಅಂತರಂಗದ ಶುದ್ಧಿ, ಶಿವನೊಲಿಮೆ, ಮನದ ಏಕಾಗ್ರತೆ ಸಾಧಿಸದೆ ಕೇವಲ ಶಾಸ್ತ್ರಜ್ಞಾನದಲ್ಲಿ ಮುಳುಗಿ ಕಲಿತ ಗಿಳಿಗಳಂತೆ ಯಾಂತ್ರಿಕವಾಗಿ ಉಚ್ಚರಿಸುವವರನ್ನ ಕಂಡು ಚಿಲಿಮಿಲಿ ಎಂದೋದುವ ಗಿಳಿಗಳಿರ ನೀವು ಕಾಣಿರೆ ಎಂದು ನುಡಿದಳು. ಗಿರಿಯ ಗವಿಗಳಲ್ಲಿ ವಾಸಿಸುತ್ತ ಸೊಪ್ಪು ಸದೆ ತಿನ್ನುತ್ತ ಕಠಿಣ ವ್ರತಗಳನ್ನ ಕೈಗೊಂಡು ಒಂಟಿ ಕಾಲಿನ ಮೇಲೆ ನಿಂತು ತಪಸ್ಸು ಮಾಡುವ ಹಠಯೋಗಿಗಳನ್ನ ಕಂಡು ಗಿರಿ ಗವ್ಯರ ದೊಳಗಾಡುವ ನವಿಲುಗಳಿರ ನೀವು ಕಾಣಿರೆ ಎಂದು ನುಡಿದಳು. ತುಂಗಾ ತಟದ ಗುಂಟ ಇದ್ದ ಅನೇಕ ಗುಡಿಗಳಲ್ಲಿ ಭಕ್ತರನ್ನ ಕುಳ್ಳಿರಿಸಿಕೊಂಡು ಅವರಿಗೆ ನಿಜವಾದ ತತ್ವದ ಅರಿವನ್ನ ಮಾಡಿಕೊಡದೆ ಅಂತರಂಗ ಶುದ್ಧಿಯನ್ನ ಅಳವಡಿಸಿಕೊಳ್ಳಲು ತಿಳಿ ಹೇಳದೆ ಕೇವಲ ವಾದ್ಯ ಸಮೇತರಾಗಿ ಭಕ್ತಿ ಪ್ರಧಾನ ಗೀತೆಗಳನ್ನ ಹಾಡುತ್ತಾ ಮೈ ಮರೆವವರನ್ನ ಕಂಡು ಸ್ವರವೆತ್ತಿ ಪಾಡುವ ಕೋಗಿಲೆಗಳಿರ ನೀವು ಕಾಣಿರೆ ಎಂದಳು. ತಮ್ಮ ತಮ್ಮಂತರಂಗದಲ್ಲಿಯೇ ಆ ವಿರಳವಾಗಿ ಹುದುಕಿಕೊಂಡಿರುವಂತಹ ಆತ್ಮತತ್ವವನ್ನ ಕಾಣಲು ಅನುಭಾವ ಪ್ರಧಾನ ಪ್ರಯತ್ನ ಮಾಡದೆ ಕೇವಲ ಆಧಾರ ಸ್ವಾಧಿಷ್ಠಾನವೆಂದು ಷಟ್ ಚಕ್ರಗಳ ಭೇದನದ ದುಸ್ಸಾಹದಲ್ಲಿ ತೊಡಗುವ ಕುಂಡಲಿನಿ ಯೋಗಿಗಳನ್ನ ದೇವರು, ಜಗತ್ತು, ಮುಕ್ತಿ ಆದಿ ಅನಾದಿಗಳ ಬಗೆಗೆ ತಾರ್ಕಿಕ ಚರ್ಚೆಗೆ ಇಳಿಯುವಂತಹ ಶಬ್ದಬ್ರಹ್ಮಿಗಳಾದ ತತ್ವಜ್ಞಾನಿಗಳನ್ನ ಕಂಡು ಹೀಗೆ ಅಭಿಪ್ರಾಯಪಟ್ಟಳು.
ಆಧಾರ ಸ್ವಾಧಿಷ್ಠಾನ ಮಣಿಪೂರಕ ಅನಾಹತ ವಿಶುದ್ಧಿ ಆಗ್ನೇಯವ ನುಡಿದಡೇನು, ಆದಿ ಅನಾದಿಯ ಸುದ್ದಿಯು ಕೇಳಿದಡೇನು ಹೇಳಿದಡೇನು, ತನ್ನಲ್ಲಿದ್ದುದ ತಾನರಿಯದನ್ನಕ್ಕರ ಉನ್ಮನಿಯ ರಭಸದ ಮನ ಪವನದ ಮೇಲೆದ್ದು ಚನ್ನ ಮಲ್ಲಿಕಾರ್ಜುನಯ್ಯನ ಭೇದಿಸಲರಿಯರು. ಆಧಾರ ಸ್ವಾಧಿಷ್ಠಾನ ಮಣಿಪೂರಕ ಅನಾಹತ ವಿಶುದ್ಧಿ ಆಗ್ನೇಯವ ನುಡಿದಡೇನು, ಆದಿ ಅನಾದಿಯ ಸುದ್ದಿಯು ಕೇಳಿದಡೇನು ಹೇಳಿದಡೇನು, ತನ್ನಲ್ಲಿದ್ದುದ ತಾನರಿಯದನ್ನಕ್ಕರ ಉನ್ಮನನಿಯ ರಭಸದ ಮನ ಪವನದ ಮೇಲಿದ್ದು ಚನ್ನ ಮಲ್ಲಿಕಾರ್ಜುನಯ್ಯನ ಭೇದಿಸಲರಿಯರು. ವೈಚಾರಿಕತೆಯನ್ನ ಬೆಳೆಸಿಕೊಳ್ಳದೆ ಮೂಢಮಯ ತಾಮಸ ಭಕ್ತಿಯನ್ನ ಮಾಡುತ್ತ ಉನ್ಮತ್ತರಾಗಿ ಭಜಿಸುತ್ತ ಆವೇಶದಿಂದ ಕುಣಿಯುವ ಕೆಲವು ಭಕ್ತಿಯೋಗಿಗಳನ್ನ ಕಂಡು ಎರಗಿ ಬಂದಾಡುವ ದುಂಬಿಗಳಿರ ನೀವು ಶಿವನನ್ನ ಕಾಣಲಾರಿರಿ ಎಂದು ಹೇಳಿದಳು. ತೊರೆಯ ತಡಿಯಲ್ಲಿ ಕುಟೀರಗಳನ್ನ ಕಟ್ಟಿಕೊಂಡು ಕಣ್ಮುಚ್ಚಿ ಸದಾ ಧ್ಯಾನದಲ್ಲಿ ಮಗ್ನರಾಗಿ ಯಾವ ಕಾಯಕವನ್ನೂ ಮಾಡದ ಧ್ಯಾನ ಯೋಗಿಗಳನ್ನ ಕಂಡು ಕೊಳನ ತಡಿಯೊಳಗಾಡುವ ಹಂಸೆಗಳಿರ ನೀವು ಕಾಣಿರೆ ಎಂದು ನುಡಿದಳು. ಅವರಾರೂ ಚನ್ನ ಮಲ್ಲಿಕಾರ್ಜುನನ ನಿಲವನ್ನ ತೋರಿಸಲಾರರು ಎಂದು ಅರಿತಳು. ಏಕಮುಖ ಬೆಳವಣಿಗೆ ಮಾಡುವ ಈ ಯಾವ ಸಾಧನೆಗಳು ತನ್ನ ಗುರಿಯ ಸಿದ್ಧಿಗೆ ಸಹಾಯಕವಾಗವು, ಸರ್ವಾಂಗ ಪರಿಪೂರ್ಣ ವ್ಯಕ್ತಿತ್ವವನ್ನ ಬೆಳೆಯಿಸಲಾರವು ಎಂದು ಅತೃಪ್ತಿಗೊಂಡಳು. ಶರಣರೇ, ಇದರ ಮುಂದುವರೆದ ಭಾಗವನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಧನ್ಯವಾದ.